ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇತ್ತೀಚೆಗೆ ಮೆಗಾ ಪ್ರಾಜೆಕ್ಟ್ಗಳನ್ನು ಪಡ್ಕೊಂಡು ಸುದ್ದಿ ಮಾಡ್ತಿರುವಂತ ಒಂದು ಸರ್ಕಾರಿ ಕಂಪನಿಯ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಕ್ಚುಲಿ ಇಲ್ಲಿ ಎರಡು ಸರ್ಕಾರಿ ಕಂಪನಿಗಳಿದ್ದಾವೆ. ಒಂದು ಕಂಪನಿ ಇನ್ನೊಂದು ಕಂಪನಿಗೆ ಆರ್ಡರ್ ಅನ್ನ ಕೊಟ್ಟಿದೆ. ಸೊ ಆ ಎರಡು ಕಂಪನಿಗಳ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇತ್ತೀಚೆಗೆ ಒಳ್ಳೊಳ್ಳೆ ಆರ್ಡರ್ಗಳನ್ನ ಪಡ್ಕೊಳ್ತಾ ಇರುವಂತ ಕಂಪನಿಗಳ ಬಗ್ಗೆ ನೋಡೋದಾದ್ರೆ, ನಾನು ಇತ್ತೀಚೆಗೆ ಹಲವಾರು ಕಂಪನಿಗಳನ್ನ ಕವರ್ ಮಾಡಿದ್ದೀನಿ. ಅದರಲ್ಲಿ ಇಂಪಾರ್ಟೆಂಟ್ ಆಗಿರೋದು ಅಂತಂದ್ರೆ ಬಿ ಎಚ್ ಇ ಎಲ್. ಸುಮಾರು ಹೊಸ ಹೊಸ ಪ್ರಾಜೆಕ್ಟ್ ಗಳನ್ನ ಈ ಕಂಪನಿ ಪಡ್ಕೊಂಡಿದೆ. ಈವನ್ ಡಿಫೆನ್ಸ್ ಇಂದ ಕೂಡ ಹಲವಾರು ಆರ್ಡರ್ಗಳು ಸಿಕ್ಕಿದಾವೆ, ಬೇರೆ ಬೇರೆ ಸೆಕ್ಟರ್ ಇಂದ ಕೂಡ ಸಿಕ್ಕಿದಾವೆ. ಸೊ ಅದನ್ನ ನಾವು ಈಗಾಗಲೇ ಸುಮಾರು ಸಲ ನೋಡಿದೀವಿ. ಇವತ್ತು ಇನ್ನೊಂದು ಆರ್ಡರ್ ನ ಬಗ್ಗೆ ನ್ಯೂಸ್ ಬಂದಿದೆ. ಅದೇನು ಅಂತ ನೋಡ್ಕೊಂಡು ನಾವು ಮುಂದುವರಿಯೋಣ. ಗೆಳೆಯರೆ, ಈ ನ್ಯೂಸ್ ಅನ್ನ ನೋಡ್ಲಿಕ್ಕೆ ನಾವು ಎನ್ ಎಸ್ ಸಿ ವೆಬ್ಸೈಟ್ ಹೋಗೋಣ. ಎನ್ ಎಸ್ ಸಿ ವೆಬ್ಸೈಟ್ ಅಲ್ಲಿ ನಾನು ಬಿ ಎಚ್ ಎಲ್ ಓಪನ್ ಮಾಡಿದ್ದೀನಿ, ನೀವು ಇಲ್ಲಿ ನೋಡಬಹುದು. ಅದರಲ್ಲಿ ಕಾರ್ಪೊರೇಟ್ ಡಿಸ್ಕ್ಲೋಸರ್ಸ್ಗೆ ಬಂದ್ರೆ ಅಲ್ಲಿ ಅಪ್ಡೇಟ್ಸ್ ಅಂತ ಕೊಟ್ಟಿದೆ, ನೋಡಬಹುದು. ಕಂಪನಿ ಹನ್ನೆರಡು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಅಂದ್ರೆ ನಿನ್ನೆ ಎಕ್ಸ್ಚೇಂಜಸ್ಗೆ ಫೈಲಿಂಗ್ ಮಾಡಿರೋ ಅಂತ ಡೀಟೇಲ್ಸ್ ಇದು. ಟೈಮ್ ಕೂಡ ನೀವು ಇಲ್ಲಿ ನೋಡಬಹುದು, ಇಪ್ಪತ್ತೊಂದು ಮೂವತ್ತಾರು, ಅಂದ್ರೆ ರಾತ್ರಿ ಒಂಬತ್ತುವರೆಗೆ ಈ ಡಾಕ್ಯುಮೆಂಟ್ ಪಬ್ಲಿಷ್ ಆಗಿದೆ. ಸೊ ಈ ಪಿ ಡಿ ಎಫ್ ಫೈಲ್ ಅನ್ನು ಓಪನ್ ಮಾಡಿ ನೋಡೋಣ. ಗೆಳೆಯರಿ, ನೋಡಬಹುದು, Receipt of an order from N L C India Limited. So date ಕೂಡ ಇಲ್ಲಿ ನೋಡಬಹುದು. B H L has received L O A dated twelve one twenty twenty four of E P C package for three into eight hundred megawatt N L C Talabira thermal power project, Jharsuguda district, Odisha, India from N L C India Limited. So ಈ ನ್ಯೂಸ್ ಅನ್ನ ನೋಡಿ ನಿಮಗೆ ಒಂದು ವಿಚಾರ ನೆನಪಾಗಬೇಕು. Last week, maybe one week or before, ನಾನು ಒಂದು ವಿಡಿಯೋ ಕವರ್ ಮಾಡಿದ್ದೆ. ಬಿ ಎಚ್ ಎಲ್ ಅಲ್ಲಿ ರ್ಯಾಲಿ ಕಂಡು ಬಂದಿತ್ತು ಅವತ್ತು. ಕಂಪನಿ ಸಂಜೆ ಒಂದು ಕ್ಲಾರಿಫಿಕೇಶನ್ ಕೂಡ ಕೊಟ್ಟಿತ್ತು. ನೀವು ಇಲ್ಲಿ ನೋಡಬಹುದು, ನ್ಯೂಸ್ ವೆರಿಫಿಕೇಶನ್ ಡೇಟ್ ಕೂಡ ನೋಡಬಹುದು, ಫಸ್ಟ್ ಜಾನ್, ಅಂದ್ರೆ ಒಂದನೇ ತಾರೀಕು. ಸೇಮ್ ಪ್ರಾಜೆಕ್ಟ್ ಕಂಪನಿಗೆ ಸಿಕ್ಕಿದೆ ಅಂತ ಒಂದು ನ್ಯೂಸ್ ಬಂದಿತ್ತು. ಆದ್ರೆ ಕಂಪನಿ ಅವತ್ತು ಹೇಳಿತ್ತು, ನಾವು ಬಿಡ್ಡಿಂಗ್ ಅನ್ನ ಮಾಡಿದೀವಿ, ಆದ್ರೆ ಇನ್ನು ಪ್ರಾಜೆಕ್ಟ್ ಸಿಕ್ಕಿಲ್ಲ, ರಿಪೋರ್ಟ್ ಮೂಲಕ ಬಂದಿರುವಂತಹ ಸುದ್ದಿ, ಅಫಿಷಿಯಲ್ ನ್ಯೂಸ್ ಅಲ್ಲ, ನಮ್ಗೆ ಇನ್ನು ಯಾವುದೇ ಅಫಿಷಿಯಲ್ ಕಮ್ಯುನಿಕೇಶನ್ ಕಂಪನಿಯಿಂದ ಬಂದಿಲ್ಲ ಅಂತ. ಸೊ ಅವತ್ತು ನಾನು ಹೇಳಿದ್ದೆ ಕೂಡ, ಒಂದು ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ. ಸ್ಟಾಕ್ ಅಲ್ಲಿ ರ್ಯಾಲಿ ಕೂಡ ಕಂಡು ಬಂದಿದೆ. ಸೊ ಈಗ ಕಂಪನಿ ಇದು ಫೇಕ್ ನ್ಯೂಸ್ ಅಥವಾ ಫೈನಲ್ ಅಥವಾ ಅಫಿಷಿಯಲ್ ನ್ಯೂಸ್ ಅಲ್ಲ ಅಂತ ಹೇಳಿದೆ. ನಾಳೆ ಸ್ಟಾಕ್ ಏನಾದ್ರೂ ಬೀಳುತ್ತಾ ಅಂತ. ಸೊ ಆದ್ರೆ ನೆಕ್ಸ್ಟ್ ಡೇ ಸ್ಟಾಕ್ ಅಲ್ಲಿ ಏನು ಡೌನ್ ಫಾಲ್ ಕಂಡು ಬರಲಿಲ್ಲ, ಪಾಸಿಟಿವ್ ಪರ್ಫಾರ್ಮೆನ್ಸ್ ಇತ್ತು. ಸೊ ಇವತ್ತು ಅಫಿಷಿಯಲ್ ನ್ಯೂಸ್ ಬಂದಿದೆ. ಈಗ ತಾನೇ ನಾವು ನೋಡಿದ್ವಿ, ಹನ್ನೆರಡು ಜನವರಿ. So same project B H L ಗೆ ಸಿಕ್ಕಿದೆ. ಸೊ ಅಂತೂ ರಿಪೋರ್ಟ್ಸ್ ಮೂಲಕ ಬಂದಂತ ಸುದ್ದಿ ನಿಜ ಆಗಿದೆ. ಆದ್ರೆ ಅದಕ್ಕೆ ಟೈಮ್ ತಗೊಂಡಿದೆ, almost more than ten days ತಗೊಂಡಿದೆ. ಸೊ ಇಲ್ಲಿ ಅಮೌಂಟ್ ಇಲ್ಲ, three into eight sorry eight hundred ಅಂದ್ರೆ ಎರಡ್ ಸಾವಿರದ ನಾನೂರು ಮೆಗಾವ್ಯಾಟ್ ಥರ್ಮಲ್ ಪವರ್ ಪ್ರಾಜೆಕ್ಟ್ ಇದು. ಸೊ ಇದನ್ನ ಅಮೌಂಟ್ ಅಲ್ಲಿ ಹೇಳ್ಬೇಕು ಅಂತಂದ್ರೆ ಕೆಲವೊಂದು estimations C N B C TV eighteen ಅವರ ಅಫಿಷಿಯಲ್ ಎಕ್ಸ್ ಅಕೌಂಟ್ ಅಲ್ಲಿ ಹಾಕೊಂಡಿರೋದು ನೋಡಬಹುದು. B H L gets rupees fifteen thousand crore order from N L C India in Jharsuguda district, Odisha. ಈ ಅಮೌಂಟ್ ಹಿಂದೆ ಮುಂದೆ ಆಗ್ಬೋದು, ಬಟ್ ಅವರ ಲೆಕ್ಕಾಚಾರದ ಪ್ರಕಾರ ಹದಿನೈದು ಸಾವಿರ ಕೋಟಿ ಪ್ರಾಜೆಕ್ಟ್ ಅಂತ ಹೇಳ್ತಿದ್ದಾರೆ. ಹಾಗೆ ಬಿ ಎಚ್ ಎಲ್ ಬಗ್ಗೆ ಕೂಡ ನಾವು ಸಾಕಷ್ಟು ಸಲ ಕವರ್ ಮಾಡಿದ್ವಿ. ಸಾಕಷ್ಟು ವಿಚಾರಗಳನ್ನ ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ತಿಳ್ಕೊಂಡಿದೀವಿ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದೆ. ಅರವತ್ತೆಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಸಿಕ್ಸ್ ಮಂತ್ಸ್ ಅಲ್ಲಿ ನೋಡಬಹುದು, ಡಬಲ್ ಆಗಿದೆ. ಸೊ ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಫಾರ್ಟಿ ತ್ರೀ ಪರ್ಸೆಂಟ್.
ಫೈವ್ ಇಯರ್ಸ್ ಅಲ್ಲೂ ಕೂಡ ನೋಡಬಹುದು ಒನ್ ಸೆವೆಂಟಿ ಸಿಕ್ಸ್ ಪರ್ಸೆಂಟ್ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಈ ಸ್ಟಾಕ್ ಕೊಡ್ತಾ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಡಿಫರೆಂಟ್ ಚಾರ್ಟ್ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಆದ್ರೆ ಇತ್ತೀಚಿನ ಪರ್ಫಾರ್ಮೆನ್ಸ್ ಬೇರೆ ಆಂಗಲ್ ಅಲ್ಲಿ ನಾವು ನೋಡಬೇಕಾಗುತ್ತೆ. ಯಾಕಂದ್ರೆ ಡಿಫೆನ್ಸ್ ಇಂದ ಕೂಡ ಈ ಕಂಪನಿಗೆ ಸಾಕಷ್ಟು ಆರ್ಡರ್ಗಳು ಸಿಗ್ತಾ ಇದೆ. ಆರ್ಡರ್ ಬುಕ್ ಸ್ಟ್ರಾಂಗ್ ಆಗ್ತಾ ಹೋಗ್ತಾ ಇದೆ. ಸಿಗ್ತಿರುವಂತ ಆರ್ಡರ್ ಗಳನ್ನ ಕಂಪನಿ ಎಕ್ಸಿಕ್ಯೂಟ್ ಮಾಡ್ತಾ ಹೋದ್ರೆ ಒಳ್ಳೆ ಲಾಭ ಕಂಪನಿಗೆ ಆಗುತ್ತೆ. ಅದು ಸ್ಟಾಕ್ ಪ್ರೈಸ್ ಅಲ್ಲೂ ಕೂಡ ಒಳ್ಳೆ ಮೊಮೆಂಟಮ್ ಅನ್ನ ತಂದು ಕೊಡ್ಬೋದು, ಇನ್ವೆಸ್ಟರ್ಸ್ಗೂ ಕೂಡ ಒಳ್ಳೆ ರಿಟರ್ನ್ಸ್ ಸಿಗಬಹುದು. ಹಾಗಾಗಿ ಇಂದಿನ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನಾವು ಈ ಕಂಪನಿಯನ್ನ ನೋಡ್ಲಿಕ್ಕೆ ಆಗುದಿಲ್ಲ. ಆಲ್ಮೋಸ್ಟ್ ಎಲ್ಲ ಸರ್ಕಾರಿ ಕಂಪನಿಗಳನ್ನು ಕೂಡ ಹಿಂದಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿ ನಾವು ಈಗ ಡಿಸಿಷನ್ ತಗೊಳ್ಳಿಕ್ಕೆ ಆಗುದಿಲ್ಲ. ಹಾಗೆ ಸುಮಾರು ಜನ ಪಿ ಇ ನೋಡೋರು ಇರ್ತಾರೆ, ನೋಡಬಹುದು ಪಿ ನ ಏಳ್ನೂರ ಅರವತ್ತೆರಡು ಇದೆ. ಸೊ ತುಂಬಾ ಜನ ಪಿ ಇ ನೋಡಿ ಇನ್ವೆಸ್ಟ್ ಮಾಡೋರು ಸ್ಟ್ರೈಟ್ ಅವೇ ಸ್ಟಾಕ್ ಅನ್ನ ಇಗ್ನೋರ್ ಮಾಡ್ತಾರೆ, ಓವರ್ ವ್ಯಾಲ್ಯೂಡ್ ಅಂತ. ಆದ್ರೆ ಗ್ರೋತ್ ಅಪಾರ್ಚುನಿಟಿಯನ್ನ ನೋಡಿ ಇನ್ವೆಸ್ಟ್ ಮಾಡೋರು ಖಂಡಿತ ಇದನ್ನ ಮುಂದುವರೆದು ಸ್ಟಡಿ ಮಾಡ್ತಾರೆ. ಯಾಕಂದ್ರೆ ಕಂಪನಿಗೆ ಎಷ್ಟು ಅಪಾರ್ಚುನಿಟಿ ಇದೆ ಬೆಳೀಲಿಕ್ಕೆ, ಕಂಪನಿ ಆರ್ಡರ್ ಬುಕ್ ಯಾವ ರೀತಿ ಬೆಳೀತಾ ಇದೆ, ಸೊ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಗ್ರೋತ್ ನ ನೋಡೋರ್ಗೆ. ಸೊ ನೀವು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ಅನ್ನ ತಗೊಳ್ಬಹುದು. ಸೊ ನಾವಂತೂ ಸಾಕಷ್ಟು ಸಲ ಬಿ ಎಚ್ ಎಲ್ ಬಗ್ಗೆ ಈಗಾಗಲೇ ಕವರ್ ಮಾಡಿದೀವಿ. ಕಂಪನಿಯ ವೆಬ್ಸೈಟ್ಗೂ ಕೂಡ ಹೋಗಿ ನನ್ನ ಕಂಪನಿ ಯಾವೆಲ್ಲ ಸೆಗ್ಮೆಂಟ್ ಗಳಲ್ಲಿ ಕೆಲಸ ಮಾಡುತ್ತೆ ಅನ್ನೋದನ್ನ ಕವರ್ ಮಾಡಿದೀನಿ. ಇನ್ನೊಂದ್ಸಲ ಓವರ್ ವ್ಯೂ ಮಾಡೋಣ. ಅದಕ್ಕೆ ಮುಂಚೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ನೋಡ್ಕೊಂಡು ಹೋಗೋಣ. ನೋಡಬಹುದು ಎರಡ್ ಸಾವಿರದ ಹನ್ನೆರಡರಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಇತ್ತು, ಎಂಟು ಸಾವಿರದವರೆಗೂ ಇತ್ತು ಕಂಪನಿಯ ರೆವೆನ್ಯೂ. ಅದರ ನಂತರ ಕಂಟಿನ್ಯೂಸ್ ಡೌನ್ ಆಗ್ತಾ ಬಂತು ಕಂಪನಿಯ ರೆವೆನ್ಯೂ ನಲ್ಲಿ. ಈಗ ಇಪ್ಪತ್ತ್ ಮೂರ್ ಸಾವಿರದ ಆರ್ನೂರಕ್ಕೆ ಬಂದಿದೆ. ಕಳೆದ ಮೂರ್ನಾಲ್ಕು ವರ್ಷಗಳಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಅನ್ನ ತೋರಿಸ್ತಾ ಇದೆ. ಹಿಂದಿನ ಪರ್ಫಾರ್ಮೆನ್ಸ್ ನೋಡಬಹುದು ಇಪ್ಪತ್ತೆಂಟು ಮೂವತ್ತು ಈಗಿತ್ತು. ಸೊ ಈಗ ಇಪ್ಪತ್ಮೂರು ರೇಂಜ್ಗೆ ಬಂದಿದೆ. ಆದ್ರೆ ಇಪ್ಪತ್ತೊಂದರಲ್ಲಿ ನೋಡಬಹುದು ಹದಿನೇಳು, ಮತ್ತೆ ಇಪ್ಪತ್ತೊಂದು, ಇಪ್ಪತ್ಮೂರು, ಈಗ ಇಪ್ಪತ್ಮೂರು. ಸೊ ಇಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಕಾಣ್ತಾ ಇದೆ ಈ ಕಂಪನಿಯಲ್ಲಿ. ಸೊ ಈಗ ಆಪರೇಟಿಂಗ್ ಪ್ರಾಫಿಟ್ ಅಲ್ಲಿ ಡೌನ್ ಫಾಲ್ ಇದೆ ನೋಡಬಹುದು ಈಗಲೂ ಕೂಡ eight twenty eight, eight hundred, three seventy nine. Fluctuations ತುಂಬಾನೇ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ನೋಡಬಹುದು ಸೇಮ್ ಫ್ಲಕ್ಚುಯೇಷನ್ಸ್ ಇಲ್ಲೂ ಕೂಡ ಕಂಟಿನ್ಯೂ ಆಗಿದೆ. ಸೊ ಹಾಗಾಗಿ ನಮಗೆ ದೊಡ್ಡ ಮಟ್ಟದ ಆರ್ ಒ ಇ ನೋಡ್ಲಿಕ್ಕೆ ಸಿಗೋದಿಲ್ಲ. ಸಿ ಎ ಜಿ ಆರ್ ಪರವಾಗಿಲ್ಲ, ಫೈವ್ ಇಯರ್ಸ್ ವರೆಗೂ. ಟೆನ್ ಇಯರ್ಸ್ ಅಲ್ಲಿ ಅಂತ ಒಳ್ಳೆ ಸಿ ಎ ಜಿ ಆರ್ ಇಲ್ಲ. ಪ್ರಾಫಿಟ್ ಗ್ರೋತ್ ನೋಡಬಹುದು ಟಿ ಟಿ ಎಂ ಅಲ್ಲಿ ನೈಂಟಿ ಒನ್ ಪರ್ಸೆಂಟ್ ಮೈನಸ್ ಆಗಿದೆ. ಟೆನ್ ಇಯರ್ಸ್ ಅಲ್ಲಿ twenty four percent minus, three years ಅಲ್ಲಿ ಚೆನ್ನಾಗಿದೆ, ಟೂ ಇಯರ್ಸ್ ಅಲ್ಲಿ so almost flat. Sales growth ಅಲ್ಲೂ ಕೂಡ ಅಂತ ಪಾಸಿಟಿವ್ ನಂಬರ್ಸ್ ಏನಿಲ್ಲ. ಸೊ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರೋದು ಪ್ಯೂರ್ಲಿ ಕಂಪನಿಗೆ ಸಿಗ್ತಿರುವಂತ ಬಿಸ್ನೆಸ್ ನ ಮೇಲೆ. ಸೊ ಆ ಬಿಸ್ನೆಸ್ ಇಂದ ಇನ್ನು ಕಂಪನಿಗೆ ಲಾಭ ಆಗ್ತಿಲ್ಲ. ಯಾಕೆಂತಂದ್ರೆ ಈಗ ಆ ಆರ್ಡರ್ ಗಳನ್ನ ಎಕ್ಸಿಕ್ಯೂಟ್ ಮಾಡಬೇಕು. ಸೊ ಒನ್ಸ್ ಎಕ್ಸಿಕ್ಯೂಷನ್ ಸ್ಟಾರ್ಟ್ ಆಯ್ತು ಅಂತಂದ್ರೆ ಆಗ ಅಲ್ಲಿ ಆರ್ಡರ್ಗಳು ಲಾಭವಾಗಿ ಬಿಸ್ನೆಸ್ ಆಗಿ ಪರಿವರ್ತನೆ ಆಗೋದು. So as of now company orders ಪಡ್ಕೊಳ್ತಾ ಇದೆ, ಅದನ್ನ ಎಕ್ಸಿಕ್ಯೂಷನ್ ಸ್ಟೇಜ್ ಅಲ್ಲಿ ಇಟ್ಕೊಂಡಿದೆ, ಎಕ್ಸಿಕ್ಯೂಟ್ ಮಾಡಬೇಕಾಗಿದೆ. ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಅರವತ್ಮೂರು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ, ಅಂದ್ರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾನೇ ಇರುತ್ತೆ. ಸೊ ನೋಡಬಹುದು President of India seven percent F I S ಇದ್ದಾರೆ, ಹದಿನೇಳುವರೆ ಪರ್ಸೆಂಟ್ ಡಿ I S ಇದ್ದಾರೆ, ಹನ್ನೆರಡು ಪರ್ಸೆಂಟ್ ಪಬ್ಲಿಕ್ ಇದ್ದಾರೆ. So decent share holding pattern ಅಂತ ಹೇಳ್ಬೋದು. ಇಲ್ಲೇನು ಯಾವುದೇ ರೀತಿಯ ಸಮಸ್ಯೆ ಏನಿಲ್ಲ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಲ್ಲಿ. ವೆಬ್ಸೈಟ್ ಯಾಕೆ ಓಪನ್ ಆಗ್ತಾ ಇಲ್ಲ, ಅದು ನೆಟ್ವರ್ಕ್ ಪ್ರಾಬ್ಲಮ್ ಅಥವಾ ವೆಬ್ಸೈಟ್ ಪ್ರಾಬ್ಲಮ್ ಗೊತ್ತಾಗ್ತಾ ಇಲ್ಲ. ಸೊ ನೋಡೋಣ, ಇನ್ನೊಂದು ಕಂಪನಿ ಅಂದ್ರೆ ಬಿ ಎಚ್ ಎಲ್ ಗೆ ಆರ್ಡರ್ ಕೊಟ್ಟಿರುವಂತಹ ಕಂಪನಿ ಬಗ್ಗೆ ತಿಳ್ಕೊಳ್ಳೋಣ, N L C India limited. So ಇದರಿಂದ ಬಿ ಎಚ್ ಎಲ್ ಗೆ ಆರ್ಡರ್ ಸಿಕ್ಕಿರೋದು.
ನಿನ್ನೆ one point eight eight percent under performance ಅನ್ನು ಕೊಟ್ಟಿದೆ. ಮೂವತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಸೊ ಇಲ್ಲೂ ನೋಡಬಹುದು, N L C India awards B H E L contract for two thousand four hundred megawatt thermal power project in Odisha. So ಈ ಕಂಪನಿಯ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ one eighty three percent positive ಇದೆ. ಫೈವ್ ಇಯರ್ಸ್ ಅಲ್ಲಿ two forty three percent returns ಇದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಸೊ ಸೇಮ್ ಎಲ್ಲ ಪಿ ಎಸ್ ಯು ಕಂಪನಿಗಳ ತರನೇ ಇದು ಕೂಡ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಈಗ ಒಳ್ಳೆ ರಿಕವರಿಯನ್ನ ಮಾಡಿದೆ. ಇದು ಎಷ್ಟು ಮಟ್ಟಿಗೆ ಸಸ್ಟೈನ್ ಆಗುತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಹಾಗೆ ಈ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನೋಡಬಹುದು. N L C India is engaged in the business of mining of lignite and generation of power by using lignite as well as renewable energy sources. So lignite ನ ಬಳಸ್ಕೊಂಡು ಪವರ್ ಜನರೇಷನ್ ಮಾಡುತ್ತೆ, ಜೊತೆಗೆ ರಿನ್ಯೂವಬಲ್ ಎನರ್ಜಿ ಸೋರ್ಸಸ್ ಇಂದ ಕೂಡ ಪವರ್ ಜನರೇಷನ್ ಮಾಡುವಂತ ಕೆಲಸ ಮಾಡುತ್ತೆ. ಸೊ ನೋಡಬಹುದು, ಇದ ಕೂಡ ಒಂದು ನವರತ್ನ ಕಂಪನಿ. ಈಗ ಇದರ ಸೇಲ್ಸ್ ನೋಡಬಹುದು, ನಾಲ್ಕು ಸಾವಿರದ ಒಂಬೈನೂರರಿಂದ ಶುರುವಾಗಿ ಈಗ ಹನ್ನೆರಡು ಸಾವಿರಕ್ಕೆ ಬಂದಿದೆ. ಸಾರಿ, ಹನ್ನೆರಡಲ್ಲ, ಹದಿನೈದಕ್ಕೆ. ಇಲ್ಲೂ ಕೂಡ ಕೆಲವು ಕಡೆ ಫ್ಲಕ್ಚುಯೇಷನ್ಸ್ ಇದೆ, ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು. ಸೊ ಇಲ್ಲೂ ಕೂಡ ಒಳ್ಳೆ ನಂಬರ್ಸ್ ಇದೆ, ಬಟ್ ಇಲ್ಲೂ ಕೂಡ ಸೇಮ್ ಫ್ಲಕ್ಚುಯೇಷನ್ಸ್ ಇದೆ, ಒಂದ್ ಕಡೆ ಜಾಸ್ತಿ, ಒಂದ್ ಕಡೆ ಕಡಿಮೆ. ಸ್ಟಿಲ್ ಪಾಸಿಟಿವ್ ನಂಬರ್ಸ್ ನಮಗೆ ನೋಡ್ಲಿಕ್ಕೆ ಕಾಣ್ತಾ ಇದೆ. ಹಾಗೆ ನೆಟ್ ಪ್ರಾಫಿಟ್ ಕೂಡ ನೋಡಬಹುದು, ಸಾವಿರದ ಐನೂರು ನೋಡಬಹುದು, ಎಷ್ಟು ಬದಲಾವಣೆ ಆಯ್ತು, ಅರವತ್ತೆಂಟು, ಮತ್ತೆ ಎರಡ್ ಸಾವಿರದ ನಾನ್ನೂರು, ಮತ್ತೆ ಸಾವಿರದ ಒಂಬೈನೂರು, ಸಾವಿರದ ಐನೂರು, ಸಾವಿರದ ನಾನ್ನೂರು, ಸಾವಿರದ ಮುನ್ನೂರು, ಸಾವಿರದ ನೂರು, ಸಾವಿರದ ಆರ್ನೂರು, ಈಗ ಸಾವಿರದ ಒಂಬೈನೂರು, ಸಾರಿ, ಸಾವಿರದ ನಾನ್ನೂರು ಮತ್ತೆ ಸಾವಿರದ ಒಂಬೈನೂರು. ಸೊ ಎಷ್ಟು ಫ್ಲಕ್ಚುಯೇಷನ್ಸ್ ಅಲ್ಲಿ ಇದೆ ನೋಡಬಹುದು ಈ ಕಂಪನಿಯ ನೆಟ್ ಪ್ರಾಫಿಟ್ ಕೂಡ. ಸೊ ಇದೇ ಫ್ಲಕ್ಚುಯೇಷನ್ಸ್ ಸ್ಟಾಕ್ ಪ್ರೈಸ್ ಅಲ್ಲೂ ಕೂಡ ನಮಗೆ ನೋಡ್ಲಿಕ್ಕೆ ಸಿಗೋದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿ. ಸೊ ಈ ರೀತಿ ಇದೆ. ಕಂಪನಿಯ ನೆಟ್ ಪ್ರಾಫಿಟ್ ಪಾಸಿಟಿವ್ ಇದೆ, ಕಂಪನಿ ಬಿಸ್ನೆಸ್ ಕೂಡ ಚೆನ್ನಾಗೇ ಮಾಡ್ತಾ ಇದೆ. ಆದ್ರೆ ಫ್ಲಕ್ಚುಯೇಷನ್ಸ್ ಎಲ್ಲೂ ಕೂಡ ನಮಗೆ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗೋದಿಲ್ಲ. ಈ ವರ್ಷ ಇದ್ದಂಗೆ ಮುಂದಿನ ವರ್ಷ ಇರಲ್ಲ, ಮುಂದಿನ ವರ್ಷ ಇದ್ದಂಗೆ ಅತ್ ನೆಕ್ಸ್ಟ್ ಮುಂದಿನ ವರ್ಷ ಇರಲ್ಲ. ಸೊ ಮೇಲೂ ಆಗ್ಬೋದು, ಕೆಳಗಡೆ ಆಗ್ಬೋದು, ಮೇಲಾಗ್ಬೋದು, ಕೆಳಗಡೆ ಆಗ್ಬೋದು. ಈ ರೀತಿ ಇದ್ದಾಗ ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡೋಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಈಗಿರುತ್ತೆ ಅಂತ. ಸೊ ಹಾಗಾಗಿನೇ ಮೋಸ್ಟ್ ಆಫ್ the time ಈ ಕಂಪನಿಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡೋದು. ಹಾಗೆ ಆರ್ ಒ ನೋಡಿದ್ರೆ ಪರವಾಗಿಲ್ಲ, ಇದರಲ್ಲಿ not bad ಅಂತಾನೆ ಹೇಳ್ಬೋದು. ಸಿ ಎ ಜಿ ಆರ್ ಕೂಡ ಓಕೆ, ಎಸ್ಪೆಷಲಿ ಒನ್ ಇಯರ್ ಅಲ್ಲಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಪ್ರಾಫಿಟ್ ಗ್ರೋತ್ ಕೂಡ five years and ten years ಅಲ್ಲಿ ಕಡಿಮೆ ಇದೆ, but three years and T T M ತುಂಬಾ ಚೆನ್ನಾಗಿದೆ. ಸೇಲ್ಸ್ ಗ್ರೋತ್ ಕೂಡ ಅಷ್ಟೇ, ಟೆನ್ ಇಯರ್ಸ್ ಅಲ್ಲಿ ಲೆವೆನ್ ಇದೆ, ಫೈವ್ ಇಯರ್ಸ್ ಅಲ್ಲಿ ಸೆವೆನ್ ಪರ್ಸೆಂಟ್ ಇದೆ, ತ್ರೀ ಇಯರ್ಸ್ ಅಲ್ಲಿ sixteen, T T M fifteen percent ಇದೆ. ಇತ್ತೀಚಿನ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಅಂತ ಹೇಳ್ಬೋದು ತ್ರೀ ಇಯರ್ಸ್ ವರೆಗೂ. ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡೋದಾದ್ರೆ ಎಪ್ಪತ್ತೊಂಬತ್ತು ಪರ್ಸೆಂಟ್ ಪ್ರಮೋಟರ್ಸ್ ಹತ್ರನೇ ಇದೆ. ಅಂದ್ರೆ ಈ ಕಂಪನಿ ಇನ್ನು ಸೆವೆಂಟಿ ಫೈವ್ ಪರ್ಸೆಂಟ್ ಒಳಗಡೆ ತಂದೇ ಇಲ್ಲ. ಸೊ ಸರ್ಕಾರಿ ಕಂಪನಿಗಳಲ್ಲಿ ಜಾಸ್ತಿ ಇದ್ದಾಗ ನಡೆಯುತ್ತೆ, ವೇರಿಯಸ್ ಪ್ರಾವಿಷನ್ಸ್ ಇರುತ್ತೆ. ಹಾಗಾಗಿ ಅದೇ ಒಂದು ಬೇರೆ ಕಂಪನಿ ಆಗಿದ್ರೆ ಸೊ ಇಲ್ಲಿ ಎಷ್ಟು ಪ್ರಮಾಣದಲ್ಲಿ ಇರ್ತಾ ಇರಲಿಲ್ಲ. F I S zero point nine five percent ಇದ್ದಾರೆ. ಡಿ I S ಕೂಡ ಇತ್ತೀಚೆಗೆ ಬೈ ಮಾಡಿದ್ದಾರೆ ನೋಡಬಹುದು, ಒಂಬತ್ತು ಪರ್ಸೆಂಟ್ ಹೋಲ್ಡಿಂಗ್ ಇದೆ. Again government four percent holding ಇದೆ. ಎಸ್ಪೆಷಲಿ ನೋಡಬಹುದು state industries corporation Tamil Nadu, Tamil Nadu government ನ ಹೋಲ್ಡಿಂಗ್ ಇದು. ಹಾಗೆ ಪಬ್ಲಿಕ್ ಸಿಕ್ಸ್ ಪರ್ಸೆಂಟ್ ಹೋಲ್ಡಿಂಗ್ ಇದೆ. ಇಂಟ್ರೆಸ್ಟ್ ಇರೋರು ಎರಡು ಕಂಪನಿಗಳನ್ನ ಸ್ಟಡಿ ಮಾಡಬಹುದು. ಸೊ ನೀವು ಇಲ್ಲೂ ಕೂಡ ನೋಡಬಹುದು, B H L bags rupees fifteen thousand crore E P C contract from N L C India for Odisha project. ಅದೇ ಹದಿನೈದು ಸಾವಿರ ಕೋಟಿ ಪ್ರಾಜೆಕ್ಟ್ ಎನ್ ಎಲ್ ಸಿ ಇಂಡಿಯಾ ಇಂದ ಬಿ ಎಚ್ ಎಲ್ ಗೆ ಸಿಕ್ಕಿದೆ. ಈ ವಿಚಾರವಾಗಿ ಎರಡು ಕಂಪನಿಗಳನ್ನ ಸ್ಟಡಿ ಮಾಡಬಹುದು. ಸೊ ಬಿ ಎಚ್ ಎಲ್ ಅಲ್ಲಿ ನಾವು ನಂಬರ್ಸ್ ಅನ್ನ ನೋಡಿದ್ವಿ, ಫ್ಲಕ್ಚುಯೇಷನ್ಸ್ ಇದೆ. ಬಟ್ ಈಗಿನ ಬಿ ಎಚ್ ಎಲ್ ಗೂ ಇಂದಿನ ಬಿ ಎಚ್ ಎಲ್ ಗೂ ಕಂಪೇರ್ ಮಾಡ್ಲಿಕ್ಕೆ ಕಷ್ಟ. ಸೊ ಆಲ್ಮೋಸ್ಟ್ ಎಲ್ಲ ಪಿ ಎಸ್ ಯು ಸೆಕ್ಟರ್ ನ ಸ್ಟಾಕ್ ಗಳಿಗೂ ಕೂಡ ಇದು ಅನ್ವಯ ಆಗುತ್ತೆ. ಸ್ಟಿಲ್ ರಿಸ್ಕಿ ಸ್ಟಾಕ್, ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಲಾಸ್ಟ್ ಒನ್ ಇಯರ್ ಅಲ್ಲಿ ಅನ್ನೋ ಕಾರಣ ಫೈನಲ್ ಆಗಬಾರ್ದು ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನ ತಗೊಳ್ಳಿಕ್ಕೆ. ಇನ್ನು ಸಾಕಷ್ಟು ವಿಚಾರಗಳನ್ನ ತಿಳ್ಕೊಳ್ಬೇಕಾಗುತ್ತೆ. ಸೊ ಎರಡೂ ಕಂಪನಿಗಳು ಒನ್ ಇಯರ್ ಅಲ್ಲಿ ಒಳ್ಳೆ ಪರ್ಫಾರ್ಮ್ ಮಾಡಿದವೆ. ಆ ಒಂದು ಕಾರಣಕ್ಕೆ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡೋಕ್ಕಾಗೋದಿಲ್ಲ. ಸ್ಟಡಿ ಮಾಡಿ, ಸೊ ಇನ್ನು ಹೆಚ್ಚಿನ ವಿಚಾರಗಳನ್ನು ತಿಳ್ಕೊಳ್ಳಿ. ಕೆಲವರು ಪ್ರಶ್ನೆ ಮಾಡ್ತಿದ್ದೀರಿ, ಸೊ ನೀವು ಇನ್ನೂ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳಿ ಅಂತ ಹೇಳ್ತೀರಿ, ಹೇಗೆ ತಿಳ್ಕೊಳ್ಳೋದು ಅಂತ. ಸೊ ಏನಿಲ್ಲ, ಸಿಂಪಲ್, ಕಂಪನಿಯ ವೆಬ್ಸೈಟ್ಗೆ ಹೋಗಿ ಆನ್ಯುವಲ್ ರಿಪೋರ್ಟ್ ಗಳನ್ನ ಡೌನ್ಲೋಡ್ ಮಾಡಿ, ಆನ್ಯುವಲ್ ರಿಪೋರ್ಟ್ ಓದಿ. ಅದರಲ್ಲಿ ಒಂದಷ್ಟು ವಿಚಾರಗಳು ಕಂಪನಿ ಮೆನ್ಷನ್ ಮಾಡಿರುತ್ತೆ. ಕಂಪನಿಯ ಮ್ಯಾನೇಜ್ಮೆಂಟ್ ಡಿಸ್ಕಷನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಫ್ಯೂಚರ್ ಪ್ಲಾನ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದೆಲ್ಲಾನು ಕೂಡ ಸ್ಟಡಿ ಮಾಡಬೇಕು. ಸ್ಟಡಿ ಮಾಡಿದ ನಂತರ ನಮಗೆ ಒಂದು ಪಿಕ್ಚರ್ ಸಿಗುತ್ತೆ. ಈ ಕಂಪನಿಯ ಆರ್ಡರ್ ಬುಕ್ ಎಷ್ಟಿದೆ, ಕಂಪನಿಯ ಫ್ಯೂಚರ್ ಪ್ಲಾನ್ಸ್ ಏನಿದೆ, ಮ್ಯಾನೇಜ್ಮೆಂಟ್ ಆ ಪ್ಲಾನ್ ಗಳನ್ನ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಯಾವ ರೀತಿಯ ನಿರ್ಧಾರಗಳನ್ನ ತಗೊಳ್ತಾ ಇದೆ, ಹಾಗೆ ಹಿಂದಿನ ಆನ್ಯುವಲ್ ರಿಪೋರ್ಟ್ ಗಳಲ್ಲಿ ಹಾಕೊಂಡಿದ್ದಂತ ಗುರಿಯನ್ನ ಈ ವರ್ಷ ಸಾಧನೆ ಮಾಡಿದ್ಯಾ, ಮಾಡೋ ಕಡೆ ಪ್ರಯತ್ನ ಪಡ್ತಿದ್ಯಾ, ಇದೆಲ್ಲನೂ ಕೂಡ ಗೊತ್ತಾಗುತ್ತೆ. ಯಾವುದೇ ಒಂದು ಮ್ಯಾನೇಜ್ಮೆಂಟ್ ಅನ್ನ ನಾವು ಒಳ್ಳೆ ಮ್ಯಾನೇಜ್ಮೆಂಟ್ ಅಂತ ಡಿಸಿಷನ್ ತಗೊಳ್ಳಿಕ್ಕೆ ಅಥವಾ ಕನ್ಸಿಡರ್ ಮಾಡ್ಲಿಕ್ಕೆ ಕಾರಣ ಆಗೋದು ಅವರ ಹಿಂದಿನ ವರ್ಷದ ಟಾರ್ಗೆಟ್ಗಳು. ಫಾರ್ ಎಕ್ಸಾಂಪಲ್, ನಾನೇ ಯಾವುದೇ ಒಂದು ಕಂಪನಿಯ ಮ್ಯಾನೇಜ್ಮೆಂಟ್ ಪರ್ಸನ್ ಅಂತಂದ್ರೆ ಅಥವಾ ಎಂ ಡಿ ಅಂತಾನೆ ಇಟ್ಕೊಳ್ಳಿ, ಯಾವುದೋ ಒಂದು A B C D company. ನಾನು ಕಳೆದ ವರ್ಷ ಕಂಪನಿಯ ಗ್ರೋತ್ ಬಗ್ಗೆ ಏನೆಲ್ಲ ಟಾರ್ಗೆಟ್ ಗಳನ್ನ ಹಾಕೊಂಡಿದ್ದೆ ಅದನ್ನ ನಾವು ಈ ವರ್ಷದ ಆನ್ಯುವಲ್ ರಿಪೋರ್ಟ್ ಅಲ್ಲಿ ಸ್ಟಡಿ ಮಾಡಬೇಕಾಗುತ್ತೆ. ಅಂದ್ರೆ ನಾವು ಹಾಕೊಂಡಿದ್ದ ಟಾರ್ಗೆಟ್ ಅನ್ನ ನಾವು ರೀಚ್ ಮಾಡಿದ್ದೀವ ಅನ್ನೋದು ನನಗೆ ಆಸ್ ಎ ಶೇರ್ ಹೋಲ್ಡರ್ ನಿಮಗೆ ಮ್ಯಾನೇಜ್ಮೆಂಟ್ ಹೇಳಿದಂತ ಟಾರ್ಗೆಟ್ ಅನ್ನ ಅಚೀವ್ ಮಾಡಿದ್ಯಾ ಅಥವಾ ಅಚೀವ್ ಮಾಡೋ ಕಡೆ ಗಮನ ಕೊಡ್ತಾ ಇದ್ಯಾ, ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನೇ ನಾವು ತಿಳ್ಕೊಳ್ಬೇಕಾಗಿರೋದು. ಫಾರ್ ಎಕ್ಸಾಂಪಲ್, ನಾನು ಕಂಪನಿಯ ಗ್ರೋತ್ ಅನ್ನ ರೆವಿನ್ಯೂ ವೈಸ್ ನೂರು ಕೋಟಿ ಇರೋದನ್ನ ಮುಂದಿನ ವರ್ಷದಲ್ಲಿ ನೂರ ಇಪ್ಪತ್ತು ಕೋಟಿಗೆ ನಾವು ತಗೊಂಡೋಗ್ತೀವಿ ಅಂತ ಟಾರ್ಗೆಟ್ ಹಾಕೊಂಡಿದ್ದೆ ಅಂದ್ಕೊಳ್ಳಿ. ಸೊ ನೀವು ಅದನ್ನೇ ಸ್ಟಡಿ ಮಾಡ್ಬೇಕಾಗಿರೋದು, ನೂರ ಇಪ್ಪತ್ತು ಕೋಟಿ ಅಚೀವ್ ಆಗಿದ್ಯಾ ಅಂತ. ಸೊ ಇನ್ ಕೇಸ್ ನೂರ ಇಪ್ಪತ್ತಾಗಿಲ್ಲ, ನೂರ ಹದಿನೈದಕ್ಕೆ ಬಂದಿದೆ ಅಂತಂದ್ರೂ ಕೂಡ ಓಕೆ, ಒಳ್ಳೆ ಗ್ರೋತ್ ಅಂತಾನೆ ನಾವು ಅದನ್ನ ಕನ್ಸಿಡರ್ ಮಾಡಬಹುದು. ಸೊ ಕಂಪನಿ ತನ್ನ ಮಾತನ್ನ ಉಳಿಸ್ಕೊಡೋ ಕಡೆ ಗಮನ ಕೊಡ್ತಾ ಇದೆ ಅಂತ ಭಾವಿಸ್ಬೋದು. ಅದೇ ನೂರ ಇಪ್ಪತ್ತು ಕೋಟಿ ಟಾರ್ಗೆಟ್ ಹಾಕೊಂಡಿದೀವಿ, ಕಂಪನಿಯ ರೆವಿನ್ಯೂ ನೂರು ಕೋಟಿಯಲ್ಲೇ ಇದೆ ಅಥವಾ ಇನ್ನು ಕೆಳಗಡೆ ಬಂದಿದೆ ಅಂತಂದ್ರೆ ಸೊ ಕಂಪನಿ ಎಲ್ಲೋ ಅಥವಾ ಕಂಪನಿಯ ಮ್ಯಾನೇಜ್ಮೆಂಟ್ ಎಲ್ಲೋ ಮಿಸ್ ಹೊಡಿತಿದೆ ಅಂತಾನೆ ಭಾವಿಸಬಹುದು. ಹಾಗೆ ಅನ್ಯೂಶುವಲ್ ಟಾರ್ಗೆಟ್ ಗಳನ್ನ ನಂಬಾರ್ದು. ಫಾರ್ ಎಕ್ಸಾಂಪಲ್, ನನ್ನ ಸೆಗ್ಮೆಂಟ್ ಅಲ್ಲಿ ಅಂದ್ರೆ ನಾವು ಮಾಡುವಂತ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಅವಕಾಶ ಇರೋದೇ ಕಡಿಮೆ. ಫಾರ್ ಎಕ್ಸಾಂಪಲ್, ನಾನು ಅವಾಗಲೇ ಹೇಳ್ದಾಗೆ ನೂರಿಂದ ನೂರ ಇಪ್ಪತ್ತು ಕೋಟಿಗೆ ಬೇಕಾದ್ರೆ ಜಂಪ್ ಮಾಡಬಹುದು ಅಂತ ಅವಕಾಶ ಇದೆ ರೆವಿನ್ಯೂ ಅಂತಂದ್ರೆ ನಾನು ಅನ್ಯೂಶುವಲ್ ಟಾರ್ಗೆಟ್ ಅನ್ನ ಕೊಡೋದು, ನಾವು ಮುಂದಿನ ವರ್ಷದಲ್ಲಿ ನೂರಿಂದ ಇನ್ನೂರು ಕೋಟಿಗೆ ಹೋಗ್ತೀವಿ ಅಂತ. ಸೊ ಇಂಥವನ್ನ ನಂಬಕ್ ಹೋಗ್ಬಾರ್ದು, ಇದು ಅನ್ಯೂಶುವಲ್ ಟಾರ್ಗೆಟ್ ಆಗುತ್ತೆ. ಸೊ ನಾವು ಅಚೀವಬಲ್ ಟಾರ್ಗೆಟ್ ನೋಡ್ಬೇಕಾಗುತ್ತೆ. ಸೊ ಕಂಪನಿ ಹೇಳ್ಬೋದು ನೂರು ಕೋಟಿ ಇರೋದು ಐನೂರು ಕೋಟಿ ಮಾಡ್ತೀವಿ ಅಂತಾನು ಕೂಡ ಹೇಳ್ಬೋದು, ಬಟ್ ಅದು ಅಚೀವ್ ಮಾಡ್ಲಿಕ್ಕೆ ಸಾಧ್ಯನಾ? ಅಂತ ಸಮಯದಲ್ಲಿ ಹಿಂದಿನ ಡಾಕ್ಯುಮೆಂಟ್ ಗಳನ್ನ ನಾವು ನೋಡ್ಬೇಕಾಗುತ್ತೆ. ಸೊ ಹಿಂದಿನ ಆನ್ಯುವಲ್ ರಿಪೋರ್ಟ್ ಗಳನ್ನ ಈ ವರ್ಷ ಹೇಳಿದ್ದ ನೆಕ್ಸ್ಟ್ ವರ್ಷದಲ್ಲಿ ಅಚೀವ್ ಮಾಡಿದ್ದಾರಾ, ಅಟ್ಲೀಸ್ಟ್ ಅಚೀವ್ ಮಾಡೋ ಕಡೆ ಗಮನ ಕೊಟ್ಟಿದ್ಯಾ, ಅಲ್ಪ ಸ್ವಲ್ಪ ಗ್ರೋತ್ ಕಂಡು ಬಂದಿದ್ರು ಪರವಾಗಿಲ್ಲ ಅಂತವನ್ನ ನಂಬಬಹುದು. ಬಟ್ ಹೇಳೋದೊಂದು ಮಾಡೋದು ಇನ್ನೊಂದು ಅಂದ್ರೆ ಅಂತಹ ಮ್ಯಾನೇಜ್ಮೆಂಟ್ ಗಳನ್ನೇ ನಾವು ನಂಬಕ್ಕಾಗಲ್ಲ. ಸೊ ಅದನ್ನೇ ಹೇಳೋದು ಮ್ಯಾನೇಜ್ಮೆಂಟ್ ನ ಸ್ಟಡಿ ಅಂತ. ಇದ್ರ ಮೇಲೆ ಮ್ಯಾನೇಜ್ಮೆಂಟ್ ನ ಕ್ರೆಡಿಬಿಲಿಟಿಯನ್ನ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದು. ಯಾವುದೋ ಒಂದು ನಂಬರ್ಸ್ ಇಂದ ನಾವು ಅರ್ಥ ಮಾಡ್ಕೊಳಕ್ ಆಗೋದಿಲ್ಲ ಮ್ಯಾನೇಜ್ಮೆಂಟ್ ಅನ್ನ. ಬಟ್ ಕಂಪನಿ ಮ್ಯಾನೇಜ್ಮೆಂಟ್ ತನ್ನ ಮಾತಿಗೆ ಬದ್ಧವಾಗಿದೆಯಾ ಅದನ್ನ ಬಿಸ್ನೆಸ್ ಅಲ್ಲೂ ಕೂಡ ತೋರಿಸಿರ್ಬೇಕು, ಈ ರೀತಿ ಟಾರ್ಗೆಟ್ ಗಳನ್ನ ಅಚೀವ್ ಮಾಡೋ ಮೂಲಕ. ಸೊ ಈ ತರದ ವಿಚಾರಗಳನ್ನ ನೀವು ಸ್ಟಡಿ ಮಾಡಬೇಕು. ಸೊ ಆಗ ನಿಮ್ಗೆ ಕಂಪನಿ ಬಗ್ಗೆ ಸಾಕಷ್ಟು ವಿಚಾರಗಳು, ಹೊಸ ಹೊಸ ವಿಚಾರಗಳು ಗೊತ್ತಾಗುತ್ತೆ. ಕಂಪನಿಯ ಆನ್ಯುವಲ್ ರಿಪೋರ್ಟ್ ಹೋದ್ರೆ ನಿಮ್ಗೆ ಕಂಪನಿ ಬಗ್ಗೆ ಎ ಟು ಝಡ್ ಮಾಹಿತಿ ಸಿಗುತ್ತೆ.
ಅಲ್ಲಿ ನೀವು ಪಾಸಿಟಿವ್ಸ್, ನೆಗೆಟಿವ್ಸ್ ಎಲ್ಲನೂ ಕೂಡ ನೋಡ್ಬೋದು. ಅರ್ಥ ಮಾಡ್ಕೊಂಡು ನೀವು ಡಿಸಿಷನ್ ತಗೊಳ್ಬೇಕು ಅಷ್ಟೇ. ಸರಿ ಗೆಳೆಯರೆ, ನಾವು ಕಂಪನಿಗಳ ಬಗ್ಗೆ ಡಿಸ್ಕಷನ್ ಮಾಡ್ತಾ ಮಾಡ್ತಾ ಮ್ಯಾನೇಜ್ಮೆಂಟ್ ಬಗ್ಗೆ ಹೋಗ್ಬಿಡ್ತು ಮ್ಯಾಟರ್. ಆಕ್ಚುಲಿ Fundamental Analysis ಅಲ್ಲಿ ಇದು ಕೂಡ ಒಂದು ಇಂಪಾರ್ಟೆಂಟ್ ಅಂಗ ಅಂತಾನೆ ಹೇಳ್ಬೋದು, ಮ್ಯಾನೇಜ್ಮೆಂಟ್ ಅನಾಲಿಸಿಸ್. ಸೊ ಅಂತ ಒಂದು ವಿಚಾರವನ್ನ ನಾವು ಈ ಕಂಪನಿಗಳ ಮೂಲಕ ತಿಳ್ಕೊಂಡಿದ್ವಿ. ಸೊ ನಿಮಗೆ ಒಂದಷ್ಟು ಹೊಸ ವಿಚಾರಗಳು ಗೊತ್ತಾಗಿದೆ ಅಂದ್ಕೊಳ್ತೀನಿ. ಜೊತೆಗೆ ವಿಡಿಯೋನ ಕೊನೆವರೆಗೂ ನೋಡಿರೋರು ಒಂದು ಫೀಡ್ಬ್ಯಾಕ್ ಎಸ್ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಟೈಪ್ ಮಾಡಿ, ನಾನು ಸಹ ತಿಳ್ಕೊಳ್ತೀನಿ ಎಷ್ಟು ಜನ ತಾಳ್ಮೆಯಿಂದ ಕೊನೆವರೆಗೂ ನೋಡಿದ್ದೀರಿ, ಪೂರ್ತಿ ವಿಚಾರ ತಿಳ್ಕೊಂಡಿದ್ದೀರಿ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.